ಏನಪ್ಪ ಸಿದ್ದರಾಮಯ್ಯ, ನನ್ನ ಮಗ ಮಾಡಿದ್ದು ಏನ್ ತಪ್ಪು? ಶಿವಕುಮಾರ, ನೀವು ಈ ತರ ಮಾಡ್ತಿರಲ್ಲ. ನಮ್ಮ ಮಗ ಹೋಗಿರೋದಕ್ಕೋಸ್ಕರ ನಾವು ಇಷ್ಟು ಫೀಲಿಂಗಾಗಿದ್ದು ನಾವು ಏನು ಮಾತಾಡಕ್ಕೂ ಸದ ನಮಗೆ ಗೊತ್ತೇ ಅಲ್ವಲ್ಲ. ನನ್ನ ಮಗ ಅಷ್ಟು ಕಷ್ಟದಾಗೆ ಓಡಾಡ್ತಿದ್ದಾನೆ, ಹೋರಾಡ್ತಿದ್ದಾನೆ. ಕರ್ನಾ ನಿಮ್ಮ ಸಂಘ ಕರ್ನಾಟಕಕ್ಕಾಗಿ ಎಷ್ಟು ಹೋರಾಡ್ತಿದ್ದಾನೆ ನನ್ನ ಮಗ. ನಿಮ್ಗೆ ಅಷ್ಟು ಅರಿವಿಲ್ವೇ? ನಿಮಗೆ ನಾಚಿಕಾಗಲ್ವಾ? ಈ ತರ ನನ್ನ ಮಗನ್ ತಾಂಡಾಗ ಹಾಕಿದ್ರಲ್ಲ. ನನ್ನ ಮಗ ಕನ್ನಡ ಕನ್ನಡ ಅಂತ ಎಷ್ಟು ಹೋರಾಡಿ ಇದ್ ಮಾಡ್ತಾನೆ, ಇಷ್ಟು ಜನಕ್ಕೋಸ್ಕರ ಸಾಯ್ತಾನೆ. ನಿಮ್ಗೇನ್ ಮರ್ಯಾದೆ ಇಲ್ವಾ? ನೀವು ಮರ್ಯಾದೆ ನನ್ನ ಮಗನ್ ಬಿಡ್ಲಿಲ್ಲ ಅಂದ್ರೆ ನಾನ್ ಮಾತ್ರ ಸೊ ಅನ್ನ ನೀರು ಬಿಟ್ಟು ಸಾಯ್ತೀನಿ. ಅವಾಗ ಗೌಡನ ಪ್ರಾಮಿಲಿ ಏನಾಯ್ತು ಅಂತ ನೀನ್ ನೋಡುವಂತಿ ನೋಡಿ ನಿನಗೆ ಮನೆ ಬಾಕ್ಲಿ ಬಂದು ಸತ್ಯಾಗ್ರಹ ಮಾಡ್ತೀವಿ, ಊಟ ಇಲ್ದಲೆ ಸಾಯ್ತೀವಿ. ಅದಕ್ಕೋಸ್ಕರ ನನ್ನ ಮಗನ್ನ ಖಂಡಿತ ನೀವು ಬಿಡಬೇಕು ಅಂತ ನಾನು ಕೇಳ್ಕೊತಿದ್ದೀನಿ. ಸಂಕಟಕತ್ತಿದ್ದಾನೆ, ನಾವು ಆ ಒಂದು ಸಂಕಟ ನಾವು ನೋಡಕ್ಕಾಗಲ್ಲ. ತಗೊಂಡೋಗಿದ್ದ ಅವನ ಹೆಂಡತಿ, ನನ್ನ ತಂಗಿ ಮಗಳು ತಗೊಂಡೋಗಿದ್ದ ಊಟನೂ ಸತ ಕೊಟ್ಟಿಲ್ಲ, ಮಾತ್ರ ಕೊಟ್ಟಿಲ್ಲ. ನನ್ನ ಮಗ ಏನ್ರ ಹೆಚ್ಚು ಕಮ್ಮಿ ಆದ ಅಂದ್ರೆ ನಿಮಗೇನು ಆಗುತ್ತೆ ಶಿಕ್ಷೆ ಇಲ್ಲ. ನಿಮ್ಮ ಮನೆ ಬಾಕ್ಲಿಗೆ ಬಂದು ಏನ್ ಮಾಡ್ತೀವಿ ಅನ್ನೋದು ನಿಮ್ಗೆ ಅರಿವಿರ್ಲಿ, ಮರ್ಯಾದೆ ಇರ್ಲಿ. ಮರ್ಯಾದೆ ಮಾತಾಡ್ತಿದೀನಿ, ಆ ಮರ್ಯಾದೆ ನೀವು ಉಳಿಸ್ಕೋಬೇಕು ಅಂದ್ರೆ ನನ್ನ ಮಗನ್ ಬೇಗ ನೀವು ಬಿಡ್ಬೇಕು, ಬಿಡುಗಡೆ ಮಾಡ್ಬೇಕು. ಬೇಡಪ್ಪ, ಊರ್ ದನಕ ದೊಡ್ಡ ಊರ ನಿಲ್ಸ್ಕೊಬೇಡ, ನೆಮ್ಮದಿಯಾಗಿ ನಿನ್ನ ಆರೋಗ್ಯ ಕಾಪಾಡ್ಕೋ, ನೀನ್ ಚೆನ್ನಾಗಿರಪ್ಪ ಅಂತ ಹೇಳಿದ್ರು ಕೂಡ ಕನ್ನಡಕ್ಕೋಸ್ಕರ ನನ್ನ ಮಗ ಇಷ್ಟು ಹೋರಾಡಿದ್ದಕ್ಕೆ ಇಂಥ ಬಹುಮಾನ ನೀವು ಕೊಟ್ಟಿದ್ದೀರಾ. ಮರ್ಯಾದೆಯಿಂದ ನನ್ನ ಮಗನ್ನ ಬಿಡುಗಡೆ ಮಾಡ್ಲಿಲ್ಲ ಇವತ್ತು ನಾಳೆ ಅಂದ್ರೆ ನಾವು ಅನ್ನ ನೀರು ಬಿಟ್ಟು ನಿನ್ ಮನೆ ಬಾಗ್ಲಿಗೆ ಬಂದು ಸಾಯ್ತೀವಿ. ಏನಪ್ಪ ಕನ್ನಡಿಗರು ನಮ್ಮ ಮಗನಿಗೆ ಕೊಟ್ಟಂತ ಬಹುಮಾನ, ನಿಮ್ಗೋಸ್ಕರ ಹೋರಾಡಿ ನನ್ನ ಮಗ ಇಷ್ಟೆಲ್ಲ ಮಾಡ್ಬೇಕಾರೆ ನೀವೇನ್ ಬಹುಮಾನ ಕೊಟ್ರಿ? ನನ್ನ ಮಗನಿಗೆ ಊಟ ನೀರು ಇಲ್ದೆ ಮಾತ್ರೆ ಇಲ್ದರೆ ಜೈಲೊಳಗೆ ನನ್ನ ಮಗ ಒಂದ್ ದಿವಸ ಒಂದ್ ರಾತ್ರಿ ಎಲ್ಲ ಊಟ ಇಲ್ದ್ರೆ ಕೊರಗ್ತಿದಾನಲ್ಲ, ಎತ್ಕೊಂಡು ನನಗೆ ಎಷ್ಟು ಸಂಕಟ ಆಗುತ್ತೆ, ನಿಮ್ಗೆ ಅರಿವಾಗಲ್ವಾ? ಬೇಗ ನೀವು ಹೋರಾಡಿ ನನ್ನ ಮಗನ ಬಿಡಿಸಿ ಈಚೆಗೆ ತಗೊಂಬನ್ನಿ.